Hi friends, welcome back to Kannada Food Diary. Friends, ಇವತ್ತು ನಾನು ರಮದಾನ್ ಸ್ಪೆಷಲ್ ಸ್ನ್ಯಾಕನ್ನು ಮಾಡ್ತಿದ್ದೇನೆ. ಈ ಚಿಕನ್ ಸ್ನ್ಯಾಕ್ ಮಾಡಲಿಕ್ಕೆ ತುಂಬಾನೇ ಈಸಿಯಾಗಿದೆ, ಹಾಗೆಯೇ ತಿನ್ನಲಿಕ್ಕೆ ತುಂಬಾನೇ ಟೇಸ್ಟಿಯಾಗಿದೆ. ಹೊರಗಿನಿಂದ ಕ್ರಿಸ್ಪಿ, ಒಳಗಿನಿಂದ ಜ್ಯೂಸಿ. ಇನ್ನು ಚಿಕನ್ ಟಿಕ್ಕದ ಫ್ಲೇವರ್ನೊಂದಿಗೆ ಇದು ನಿಮ್ಮ ಇಫ್ತಾರ್ಗೆ ಬೆಸ್ಟ್ ಆಗಿದೆ. ಹಾಗೆಯೇ ಇದನ್ನು ಫಂಕ್ಷನ್ಗೆ ಸಹ ಟ್ರೈ ಮಾಡಿ. ನಾನು ಗ್ಯಾರಂಟಿಯೊಂದಿಗೆ ಹೇಳ್ತೇನೆ, ಇದು ಎಲ್ಲರಿಗೂ ತುಂಬಾನೇ ಇಷ್ಟ ಆಗಬಹುದು. ಇನ್ನು ಯಾರಾದರೂ ನಮ್ಮ ಚಾನಲನ್ನು ಮೊದಲನೇ ಬಾರಿ ವಿಸಿಟ್ ಮಾಡುತ್ತಿದ್ರೆ ನನ್ನ ರಿಕ್ವೆಸ್ಟ್ ಏನಂದ್ರೆ, ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಸೊ ಫ್ರೆಂಡ್ಸ್, ಈ ಸ್ನ್ಯಾಕ್ ಅನ್ನು ಹೇಗೆ ಮಾಡುವುದಂತ ನೋಡುವ. ಇದಕ್ಕೆ ನಾನು 250 ಗ್ರಾಂ ಬೋನ್ಲೆಸ್ ಚಿಕನ್ ಅನ್ನು ಸಣ್ಣ ಸಣ್ಣ ಪೀಸಸ್ ಅಲ್ಲಿ ಕ್ಯೂಬ್ ತರ ಕಟ್ ಮಾಡಿಕೊಂಡಿದ್ದೇನೆ. ಇನ್ನು ಈ ಚಿಕನಿಗೆ ಅರ್ಧ ಟೇಬಲ್ ಸ್ಪೂನ್ ಅಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಅನ್ನು ಸೇರಿಸಿಕೊಂಡಿದ್ದೇನೆ. ಇನ್ನು ಅರ್ಧ ಚಮಚದಷ್ಟು ಮೆಣಸಿನ ಹುಡಿ, ಕಾಲು ಚಮಚದಷ್ಟು ಕರಿಮೆಣಸಿನ ಹುಡಿ, ಕಾಲಿಲ್ಲದ್ರೆ ಅರ್ಧ ಚಮಚದಷ್ಟು ರೆಡ್ ಚಿಲ್ಲಿ ಫ್ಲೇಕ್ಸ್, ಇನ್ನು ಅರ್ಧ ಟೇಬಲ್ ಸ್ಪೂನ್ನಷ್ಟು ಚಿಕನ್ ಟಿಕ್ಕಾ ಮಸಾಲ, ಇನ್ನು ರುಚಿಗೆ ತಕ್ಕಷ್ಟು ಉಪ್ಪು, ಇನ್ನು ಅರ್ಧ ಟೇಬಲ್ ಸ್ಪೂನ್ನಷ್ಟು ಮೈದಾ ಹಿಟ್ಟು, 1 ಟೇಬಲ್ ಸ್ಪೂನ್ನಷ್ಟು ಕಾರ್ನ್ಫ್ಲೋರ್, ಅರ್ಧ ಟೇಬಲ್ ಸ್ಪೂನ್ನಷ್ಟು ವಿನೆಗರ್ ಸಿರ್ಕ. ಸಿರ್ಕ ಚಿಕನ್ ಬೇಗ ಬೇಯಲಿಕ್ಕೆ ಹೆಲ್ಪ್ ಮಾಡ್ತದೆ. ಅರ್ಧ ಟೇಬಲ್ ಸ್ಪೂನ್ನಷ್ಟು ಸೋಯಾ ಸಾಸ್, ಇನ್ನು ಒಂದು ಸ್ವಲ್ಪ red food colour. Red food colour ಹಾಕುದ್ರಿಂದ chicken ಅದು ಕಲರ್ ಸ್ವಲ್ಪ ಚೆನ್ನಾಗಿ ಬರ್ತದೆ. ನಿಮಗೆ ಬೇಡ ಅಂದರೆ ಸ್ಕಿಪ್ ಮಾಡ್ಕೊಳ್ಳಿ. ಇನ್ನು ಚಿಕನ್ನೊಂದಿಗೆ ಈ ಮಸಾಲೆಗಳನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳುವ. ಇನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನಾನು ಇದನ್ನು 1 ಗಂಟೆಗಳವರೆಗೆ ಫ್ರಿಜ್ಜಲ್ಲಿಟ್ಟು ಮ್ಯಾರಿನೇಟ್ ಮಾಡ್ಕೊಳ್ತೇನೆ. ನಮಗೆ ಈಗ ತುಂಬ ಸೆಕೆ ಅಲ್ಲ, ಅದಕ್ಕೆ ನಾನು ಫ್ರಿಜ್ಜಲ್ಲಿ ಇಡ್ತೇನೆ. ನೀವು ಚಳಿಗಾಲದಲ್ಲಿ ಮಾಡುವುದಾದ್ರೆ ನೀವು ಇದನ್ನು ಕೌಂಟರಲ್ಲಿಯೇ ಇಡಬಹುದು. ಇನ್ನು ನಾನು ಕಾರ್ನ್ಫ್ಲೋರ್ನ ಸ್ಲರಿ ರೆಡಿ ಮಾಡ್ಕೊಳ್ತೇನೆ. ಇದಕ್ಕೆ ನಾನು 2 ಟೇಬಲ್ ಸ್ಪೂನ್ನಷ್ಟು ಕಾರ್ನ್ಫ್ಲೋರ್ ತೆಗೆದುಕೊಂಡಿದ್ದೇನೆ. ಇನ್ನು ಇದಕ್ಕೆ 3 ಟೇಬಲ್ ಸ್ಪೂನ್ನಷ್ಟು ನೀರನ್ನು ಹಾಕೊಂಡಿದ್ದೇನೆ. ಇನ್ನು ಇದನ್ನು ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳುವ. ಇದರಲ್ಲಿ ಯಾವುದೇ ಲಮ್ಸ್ ಇರದಂತೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳುವ. ಇನ್ನು ಚಿಕನನ್ನು ಚೆನ್ನಾಗಿ 1 ಗಂಟೆಗಳವರೆಗೆ ಮ್ಯಾರಿನೇಟ್ ಮಾಡಿ ನಾನು ಫ್ರಿಜ್ಜಿಂದ ತೆಗೆದಿದ್ದೇನೆ. ನೋಡಿ, ನಾನು ಒಂದು ದೊಡ್ಡ ಸೈಜಿನ ಬಟಾಟೆಯನ್ನು ಸ್ಲೈಸರಲ್ಲಿ ಸ್ಲೈಸ್ ಮಾಡಿಕೊಂಡಿದ್ದೇನೆ. ಇನ್ನು ಸ್ಲೈಸ್ ಮಾಡಿದ ಬಟಾಟೆಯನ್ನು ನೀರಿನಲ್ಲಿ ಇಡುವುದರಿಂದ ಅದು ಬೇಗನೆ ಕಪ್ಪಾಗುವುದಿಲ್ಲ. ನೀವು ಚಾಕುವಿನಿಂದ ಸ್ಲೈಸ್ ಮಾಡುವುದಾದ್ರೆ ಸಪುರ ಸಪುರವಾಗಿ ಸ್ಲೈಸ್ ಮಾಡಿಕೊಳ್ಳಿ. ನಾವು ಸ್ಲೈಸರಿಂದ ಸ್ಲೈಸ್ ಮಾಡುವಾಗ ಎಲ್ಲ ಸ್ಲೈಸ್ ನಮಗೆ ಒಂದೇ ಸೈಜಿನದು ಸಿಗ್ತದೆ. ಇನ್ನು ನಾವು ಮಾಡಿದ ಸ್ಲೈಸ್ ಹೇಗಿರ್ಬೇಕಂದ್ರೆ, ನಾವು ಅದನ್ನು ಬೆಂಡ್ ಮಾಡುವಾಗ ಅದು ಚೆನ್ನಾಗಿ ಬೆಂಡ್ ಆಗಬೇಕು. ಇನ್ನು ನಾನು ಒಂದು ಬಟಾಟೆ ಸ್ಲೈಸ್ ಅನ್ನು ತೆಗೆದುಕೊಂಡು ನಾವು ರೆಡಿ ಮಾಡಿದ ಕಾರ್ನ್ಫ್ಲೋರಿನ ಸ್ಲರಿಯಲ್ಲಿ ಡಿಪ್ ಮಾಡ್ಕೊಳ್ತೇನೆ. ಇನ್ನು ಬಟಾಟೆ ಸ್ಲೈಸ್ ಅನ್ನು ನಾನು ಕಾರ್ನ್ಫ್ಲೋರ್ ಅಲ್ಲಿ ಯಾಕೆ ಡಿಪ್ ಮಾಡ್ಕೊಂಡಿದ್ದೇನೆ ಅಂತ ಮುಂದೆ ಹೇಳ್ತೇನೆ. ಇನ್ನು ನಾನು ಮ್ಯಾರಿನೇಟ್ ಮಾಡಿಕೊಂಡ ಒಂದು ಚಿಕನ್ ಪೀಸ್ ಅನ್ನು ತೆಗೆದುಕೊಂಡು ಬಟಾಟೆ ಸ್ಲೈಸ್ನ ಮಧ್ಯದಲ್ಲಿ ಇಟ್ಕೊಳ್ತೇನೆ. ನೋಡಿ, ನಾನು ಚಿಕನ್ ಪೀಸನ್ನು ಈ ತರ ಇಟ್ಕೊಳ್ತೇನೆ. ಚಿಕನ್ ಪೀಸನ್ನು ಬಟಾಟೆ ಸ್ಲೈಸಲ್ಲಿ ಈ ತರ ಇಟ್ಕೊಂಡಾದ್ಮೇಲೆ ಬಟಾಟೆ ಸ್ಲೈಸನ್ನು ಈ ತರ ಬೆಂಡ್ ಮಾಡಿಕೊಂಡು ಇನ್ನು ನಾವು ಇದಕ್ಕೆ ಟೂತ್ ಪಿಕ್ ಅನ್ನು ಇನ್ಸರ್ಟ್ ಮಾಡಿಕೊಳ್ಳುವ.
ಟೂತ್ಪಿಕ್ ಅನ್ನು ಯಾವ ತರ ಇನ್ಸರ್ಟ್ ಮಾಡ್ಕೋಬೇಕಂದ್ರೆ ಬಟಾಟೆ ಸ್ಲೈಸ್ ಮತ್ತೆ ಚಿಕನ್ನ ಮಧ್ಯದಿಂದಾಗಿ ಟೂತ್ಪಿಕ್ ಹೋಗಬೇಕು. ನೋಡಿ ಫ್ರೆಂಡ್ಸ್, ನಾನು ಒಂದು ಚಿಕನ್ ಬಟರ್ಫ್ಲೈ ಅನ್ನು ರೆಡಿ ಮಾಡ್ಕೊಂಡಿದ್ದೇನೆ. ಈ ತರ ನಾವು ಉಳಿದ ಎಲ್ಲ ಬಟರ್ಫ್ಲೈಸ್ಗಳನ್ನು ರೆಡಿ ಮಾಡ್ಕೊಳ್ಳುವ. ನೋಡಿ ಫ್ರೆಂಡ್ಸ್, ನಮ್ಮ ಎಲ್ಲ ಚಿಕನ್ ಬಟರ್ಫ್ಲೈಸ್ ರೆಡಿ ಆಗಿದೆ. ಇನ್ನು ಒಂದು ವಿಷಯ ಏನೆಂದ್ರೆ, ನಾವು ಇಷ್ಟು ಮಾಡಿ ಆದ್ಮೇಲೆ ಬಟರ್ಫ್ಲೈಸ್ಗಳನ್ನು ಫ್ರೀಸ್ ಮಾಡ್ಲಿಕ್ಕೆ ಆಗುದಿಲ್ಲ. ಯಾಕಂದ್ರೆ ಬಟಾಟೆ ಸ್ಲೈಸ್ ಕಪ್ಪಾಗ್ತದೆ. ಇನ್ನು ನಿಮಗೆ ಫ್ರೀಸ್ ಮಾಡಬೇಕಿದ್ರೆ ನಾವು ಚಿಕನ್ ಅನ್ನು ಮ್ಯಾರಿನೇಟ್ಗೆ ಇಡ್ತೇವಲ್ಲ, ಆಗವೇ ನಾವು ಚಿಕನ್ ಅನ್ನು ಫ್ರೀಸ್ ಮಾಡ್ಕೊಳ್ಬೇಕು. ಇನ್ನು ನಾನು ಚಿಕನ್ ಬಟರ್ಫ್ಲೈಸ್ಗಳನ್ನು ಫ್ರೈ ಮಾಡಲಿಕ್ಕೆ ಆಯಿಲ್ ಅನ್ನು ಮೀಡಿಯಂ ಫ್ಲೇಮಲ್ಲಿ ಬಿಸಿ ಮಾಡಿಕೊಂಡಿದ್ದೇನೆ. ಇನ್ನು ಒಂದೊಂದಾಗಿ ಎಲ್ಲ ಚಿಕನ್ ಬಟರ್ಫ್ಲೈಸ್ಗಳನ್ನು ಎಣ್ಣೆಯಲ್ಲಿ ಹಾಕೊಳ್ಳುವ. ನಾವು ಫ್ರೈ ಮಾಡ್ಕೊಳ್ಳುವಾಗ ಲೋ ಫ್ಲೇಮಲ್ಲಿಟ್ಟು ಇದನ್ನು ಫ್ರೈ ಮಾಡ್ಕೊಳ್ಳುವ. ಎಲ್ಲ ಚಿಕನ್ ಬಟರ್ಫ್ಲೈಸ್ಗಳನ್ನು ಹಾಕೊಂಡಾದ್ಮೇಲೆ ನಾವು 2 ನಿಮಿಷಗಳವರೆಗೆ ಅದನ್ನು ಟರ್ನ್ ಮಾಡದೆ ಫ್ರೈ ಆಗಲಿಕ್ಕೆ ಬಿಡಬೇಕು. ಇನ್ನು 2 ನಿಮಿಷದ ನಂತರ ಇದರ ಸೈಡ್ ಚೇಂಜ್ ಮಾಡ್ಕೊಳ್ಳುವ. ಇನ್ನು ಕೆಲವರು ಎನಿಸಬಹುದು, ಚಿಕನ್ ಮತ್ತು ಬಟಾಟೆ ಸ್ಲೈಸ್ ಅನ್ನು ಒಟ್ಟಿಗೆ ಫ್ರೈ ಮಾಡಲಿಕ್ಕೆ ಏನು ಕಾಂಬಿನೇಷನ್ ಇದೆ ಅಂತ. ಯಾಕಂದ್ರೆ ಬಟಾಟೆ ಸ್ಲೈಸ್ ಚಿಕನ್ಗಿಂತ ಬೇಗ ಫ್ರೈ ಆಗ್ತದೆ. ಇನ್ನು ಚಿಕನ್ ಫ್ರೈ ಆಗಲಿಕ್ಕೆ, ಚಿಕನ್ ಕುಕ್ ಆಗಲಿಕ್ಕೆ ಟೈಮ್ ತಗೊಳ್ತದೆ. ಆದರೆ ಇವೆರಡು ಒಂದೇ ಲೆವೆಲಲ್ಲಿ ಹೇಗೆ ಚೆನ್ನಾಗಿ ಕುಕ್ ಆಗ್ತದಂತ? ಇದರ ಉತ್ತರ ಏನೆಂದ್ರೆ, ನಾವು ಬಟಾಟೆ ಸ್ಲೈಸ್ ಅನ್ನು ಮೊದಲಿಗೆ ಕಾರ್ನ್ಫ್ಲೋರ್ ಸ್ಲರಿಯಲ್ಲಿ ಡಿಪ್ ಮಾಡ್ಕೊಂಡಿದ್ದೇವಲ್ಲ, ಆ ಕಾರ್ನ್ಫ್ಲೋರ್ ಸ್ಲರಿ ಬಟಾಟೆ ಸ್ಲೈಸ್ ಅನ್ನು ಜಾಸ್ತಿ ಫ್ರೈ ಆಗುವುದನ್ನು ತಡೀತದೆ. ಸ್ಲರಿಯಲ್ಲಿ ಡಿಪ್ ಮಾಡಿದ ಬೆನಿಫಿಟ್ ನಮಗೆ ಈಗ ಫ್ರೈ ಮಾಡುವಾಗ ಸಿಗ್ತದೆ. ಹಾಗಾಗಿ ಬಟಾಟೆ ಸ್ಲೈಸ್ ಜಾಸ್ತಿ ಕರಿಯುವುದಿಲ್ಲ. ಇನ್ನು ಚಿಕನ್ಗೆ ಸಹ ಟೈಮ್ ಸಿಗ್ತದೆ ಚೆನ್ನಾಗಿ ಕುಕ್ ಆಗಲಿಕ್ಕೆ. ಇದಕ್ಕಾಗಿ ನಾನು ಬಟಾಟೆ ಸ್ಲೈಸ್ ಅನ್ನು ಸ್ಲರಿಯಲ್ಲಿ ಡಿಪ್ ಮಾಡಿದ್ದು. ನೋಡಿ ಫ್ರೆಂಡ್ಸ್, ನಮ್ಮ ಚಿಕನ್ ಬಟರ್ಫ್ಲೈಸ್ ಚೆನ್ನಾಗಿ ಫ್ರೈ ಆಗಿದೆ. ಇನ್ನು ನಾನು ಇದನ್ನು ಒಂದು ಪ್ಲೇಟಿಗೆ ತೆಗೆದುಕೊಳ್ತೇನೆ. ಈ ಚಿಕನ್ ಬಟರ್ಫ್ಲೈಸ್ ಟೇಸ್ಟಲ್ಲಿ ತುಂಬಾ ಚೆನ್ನಾಗಿದೆ, ಹಾಗೆಯೇ ಇದು ತುಂಬಾ ಕ್ರಿಸ್ಪಿಯಾಗಿದೆ. ಫ್ರೆಂಡ್ಸ್, ಈ ಚಿಕನ್ ಬಟರ್ಫ್ಲೈಸ್ ತುಂಬಾ ಚೆನ್ನಾಗಿದೆ. ನೀವು ಇದನ್ನು ಟ್ರೈ ಮಾಡಿ ನೋಡಿ. ನಾನು ಗ್ಯಾರಂಟಿಯೊಂದಿಗೆ ಹೇಳ್ತಿದ್ದೇನೆ, ನಿಮಗೆ ಈ ಚಿಕನ್ ಬಟರ್ಫ್ಲೈಸ್ ತುಂಬಾ ಇಷ್ಟ ಆಗಬಹುದು. ನೀವು ಒಂದ್ಸಲ ಇದನ್ನು ತಿಂದರೆ ಇದರ ಟೇಸ್ಟ್ ಯಾವತ್ತೂ ನೀವು ಮರಿಲಿಕ್ಕಿಲ್ಲ. ಫ್ರೆಂಡ್ಸ್, ನಿಮಗೆ ಈ ರೆಸಿಪಿ ಇಷ್ಟ ಆದರೆ ಪ್ಲೀಸ್ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿಕೊಳ್ಳಿ. ಫ್ರೆಂಡ್ಸ್, ಇನ್ನೂ ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ನನ್ನ ರಿಕ್ವೆಸ್ಟ್ ಏನಂದರೆ, ಪ್ಲೀಸ್ ನಮ್ಮನ್ನು ಸಬ್ಸ್ಕ್ರೈಬ್ ಮಾಡುವ ಮೂಲಕ ನಮಗೆ ಸಪೋರ್ಟ್ ಮಾಡಿ. ಫ್ರೆಂಡ್ಸ್, ನಿಮ್ಮ ಒಂದೊಂದು ಸಬ್ಸ್ಕ್ರೈಬ್ ನಮಗೆ ತುಂಬಾನೇ ಮುಖ್ಯವಾಗಿದೆ. ಹಾಗೆಯೇ ಪಕ್ಕದಲ್ಲಿರುವ ಬೆಲ್ಲೈಕನ್ ಅನ್ನು ಪ್ರೆಸ್ ಮಾಡಲು ಮರಿಬೇಡಿ. ಇನ್ನೂ ಇಂಟ್ರೆಸ್ಟಿಂಗ್ ರೆಸಿಪೀಸ್ಗಳೊಂದಿಗೆ ಮತ್ತೆ ಸಿಗೋಣ ಫ್ರೆಂಡ್ಸ್.